ಹಾಯ್, ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಬನ್ನಿ ಸ್ಟಾರ್ಟ್ ಮಾಡೋಣ. ಇವತ್ತು ಅಷ್ಟು ಏನಿಲ್ಲ, ಕಣ್ಣು ಸ್ವಲ್ಪ ಒಂಥರ ಅಲರ್ಜಿ ಟೈಪ್ ಆಗ್ತಿದೆ ನನಗೆ ಎರಡು ಕಣ್ಣು. ಕಾರಣ ಅಷ್ಟೇ, ಧೂಳು ಸಿಕ್ಕಾಪಟ್ಟೆ ಅಲ್ವಾ, ಡಸ್ಟ್ ಹೋಗಿ ಹೋಗಿ ಅದೇನಾಗುತ್ತೆ, ತುರ್ಕೆ ಹಿಂಗೆ ಹಿಂಗೆ ತುರ್ಸ್ಕೊಳ್ಳೋದೆಲ್ಲ ಮಾಡ್ತೀನಿ, ನೀವೇ ನವೆ ಬರುತ್ತಲ್ವಾ, ಅದ್ರಗೋಸ್ಕರ ಸ್ವಲ್ಪ ಇವತ್ತು ಒಂದು 4-5 ಡೇಸಿಂದ ಫುಲ್ಲು ಸೈಲೆಂಟ್ ಆಗಿಬಿಟ್ಟಿದ್ದೀನಿ. ಇವತ್ತು ಹಸಿ ಮಾಡೋಣ ಅಂತ ಇದ್ದೀನಿ. ಹಸಿ ಅಂದರೆ ತುಂಬ ಜನ ಗೊತ್ತಿರುತ್ತೆ, ಹಸಿ ಅಂದರೆ ಮೊಸರು ಮಜ್ಜಿಗೆ ಹಾಕ್ತಾರೆ, ಬಟ್ ನಾನು ಅದೆರಡೂ ಹಾಕಲ್ಲ ಹಸಿ ಮಾಡೋಕ್ಕೆ. ಇವಾಗ ನೋಡಿ ತುಂಬ ಚೆನ್ನಾಗಿರುತ್ತೆ. ಇದು ಮಾತ್ರ ರೊಟ್ಟಿಗೆ ಚಪಾತಿಗೆ ಎರಡಕ್ಕೆ ಮಾತ್ರ ಚೆನ್ನಾಗಿರುತ್ತೆ ಹಸಿ. ಬೇರೆದಕ್ಕೆ ಯಾವ್ದಕ್ಕೂ ಕಾಂಬಿನೇಷನ್ ಮಾಡೋಕ್ಕೆ ಹೋದರೆ ಬೇರೆದಕ್ಕೆ ಯಾವ್ದಕ್ಕೂ ಸೆಟ್ ಆಗೋಲ್ಲ, ಎರಡಕ್ಕೆ ರುಚಿಯಾಗಿರುತ್ತೆ. ನೀವು ಮಾಡ್ಕೋತೀನಿ. ಈಸಿ ಮೆಥಡಲ್ಲಿ ಹೇಳ್ತೀನಿ, ಕೇವಲ 5 ನಿಮಿಷದ ಒಳಗಡೆ ಆಗಿಬಿಡುತ್ತೆ. ಕ್ಲೀನಾಗಿ ಎಲ್ಲ ತೊಳೆದಿಟ್ಟು ಎಲ್ಲ ಹೆಚ್ಚಿಟ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. 5 ನಿಮಿಷದಲ್ಲಿ ಪಟಾಪಟ್ ಆಗಿಬಿಡುತ್ತೆ. ಬನ್ನಿ ಹಸಿ ಮಾಡೋದು ತೋರಿಸ್ತೀನಿ. ತುಂಬ ಲಾಗ್ ಎಲ್ಲ ಮಾಡಿದ್ದೀನಿ, ಪ್ರತಿದಿನದೂ ಮಾಡಿಟ್ಟಿದ್ದೀನಿ. ಅಪ್ಲೋಡ್ ಮಾಡೋಕ್ಕೆ ನಂಗೆ ಟೈಮ್ ಸಾಕಾಗ್ತಾ ಇಲ್ಲ. ವಾಕ್ ಹೋಗೋದು ಬಿಟ್ಬಿಟ್ಟೆ, ಮತ್ತೆ ಫ್ಯಾಟ್ ಆಗಿಬಿಟ್ಟಿದ್ದೀನಿ. <laughs> ಒಂದು ವೀಕ್ ಹೋಗ್ತೀನಿ, 1 ವೀಕ್ ಬಿಡ್ತೀನಿ, ಆ ಥರ ಮಾಡಬಾರ್ದು ಅಂತ ಹೇಳಿದ್ದಾರೆ ಡಾಕ್ಟ್ರು. ಸ್ವಲ್ಪ ನಮ್ಮ ಮೇಲೆ ಸಿಟ್ಟು, ನಾವು ಗಾಡಿ ಓಡಿಸೋದ್ರ ಮೇಲೆ, ಕಾರ್ ಓಡಿಸೋದ್ರ ಮೇಲೆ, ಅಂದರೆ ನಾವು ಯಾವುದನ್ನು ಕಾರಾಗಲಿ ಗಾಡಿ ಆಗಲಿ ನಮ್ಮ ಮೇಲೆ ಸಿಟ್ಟನ್ನು ಗಾಡಿ ಮೇಲೆ ಕಾರ್ ಮೇಲೆ ಯಾವತ್ತೂ ತೋರ್ಸೋಕ್ಕೆ ಹೋಗಬಾರ್ದು. ಯಾರೇ ಶತ್ರುಗಳಾಗಲಿ ಇದೊಂದು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ನಮ್ಮ ಮೇಲೆ ಕೋಪದಿಂದ ಸಿಟ್ಟಿಂದ ಒಂದು ಮಹಾಲಕ್ಷ್ಮಿ ಅಂತೀವಿ ನಾವು ಗಾಡಿನ, ಕಾರ್ನ ಮತ್ತು ಸೈಕಲ್ನ, ಅದೆಲ್ಲ ನಮ್ಗೆ ಅದೆಲ್ಲ ಮಹಾಲಕ್ಷ್ಮಿಗಳು. ಗಾಡಿ ಮೇಲೆ ಉಗ್ಯೋದಾಗಲಿ, ಅಪಾರ್ಟ್ಮೆಂಟಿಂದ ಮೇಲಿಂದ ಉಗ್ಯೋದಾಗಲಿ, ಅಥವಾ ಏನು ಎಲಡಿಕೆ ತಿಂದು ಮತ್ತು RMD ಅಂತಾರಲ್ವ ಅದು ತಿಂದು ಕಾರ್ ಮೇಲೆ, ಬೈಕ್ ಮೇಲೆ, ಸೈಕಲ್ ಮೇಲೆ ಉಗಿಯೋದಾಗಲಿ, ದಯವಿಟ್ಟು ಆ ಥರ ಮಾಡಬೇಡಿ ಅಂತೀನಿ. ಮಹಾಲಕ್ಷ್ಮಿ ಮೇಲೆ ಉಗ್ದಂಗಾಗುತ್ತೆ ಇದು. ಬ್ರೇಕ್ ಫೇಲ್ ಮಾಡೋದಾಗಲಿ, ಪೆಟ್ರೋಲ್ ಜಗ್ಗೋದಾಗಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಒಂದಲ್ಲ ಒಂದು ದಿವಸ ನಿಮ್ಮ ಕರ್ಮ ನಿಮಗೆ ಸುತ್ತುತ್ತೆ. ಅದು ಯಾರು ಮಾಡಿರ್ತಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಅದರಿಂದ ಸ್ವಲ್ಪ ಬೇಜಾರಾಗಿದ್ದೀನಿ. ಮತ್ತು ನಾನು ಏನು ಮಾತಾಡಲ್ಲ. ಬಿತ್ತ ಅದನ್ನು RMD, ಎಲೆ ಅಡಿಕೆ, ಅದು ಇದು ಅಪಾರ್ಟ್ಮೆಂಟಿಂದ ಹಾಕೋದಾಗಲಿ, ಒಂದು ಬಾಡಿಗೆ ಮನೆದಾಗಲಿ, ಒಂದು ಸ್ವಂತ ಮನೆದಾಗಲಿ, ಯಾರೇ ಈ ಥರ ಮಹಾಲಕ್ಷ್ಮಿ ಮೇಲೆ ಉಗ್ದಂಗಾಗುತ್ತೆ. ಒಂದಲ್ಲ ಒಂದು ದಿವಸ ನಿಮ್ಗೆ ಆ ಕರ್ಮ ಸುತ್ತೇ ಸುತ್ತುತ್ತೆ. ಗಾಡಿ ಮೇಲೆ ದ್ವೇಷ ತೋರ್ಸೋಕ್ಕೋದ್ರೆ ನಿಮ್ಮ ಗಾಡಿಗೆ ಆ ದ್ವೇಷ ತಟ್ಟೆ ತಟ್ಟುತ್ತೆ. ಇದು ಮಾತ್ರ ಕಟ್ಟಿಟ್ಟಿದ್ದ ಬುತ್ತಿ ಅಂತೀರಿ ನಾವು ಇದನ್ನು. ಅವ್ರ ಕರ್ಮ ಅವರೇ ತಿನ್ನಬೇಕು ಅಂತೀರಿ ನಾವು. ದಯವಿಟ್ಟು ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಸಿಟ್ಟು ಬರುತ್ತಾ ಎದುರುಗಡೆ ಸಿಟ್ಟು ತೋರಿಸಿ, ಅದು ಬಿಟ್ಟು ನಾವು ಗಾಡಿ ನಿಲ್ಸಿದ್ದೀರಿ, ಕಾರ್ ನಿಲ್ಸಿದ್ದೀರಿ, ಸೈಕಲ್ ನಿಲ್ಸಿದ್ದೀರಿ ಅಂತ ಹೋಗಿ ಉಗಿಯೋದಾಗಲಿ, ಪೆಟ್ರೋಲ್ ಜಗ್ಗೋದಾಗಲಿ, ಪಂಚರ್ ಅದು ಮಾಡೋದಾಗಲಿ, ಬ್ಲೋ ತೆಗಿಯೋದಾಗಲಿ, ಮಿರರ್ ನಾವು ಎರಡು ಸೈಡ್ ಹಾಕಿರ್ತೀರಲ್ಲ ಮಿರರ್ ತೆಗಿಯೋದಾಗಲಿ, ಲಾಕ್ ಬ್ರೇಕ್ ಫೇಲ್ ಮಾಡೋದಾಗಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಾವು ಎಷ್ಟು ನೋವು ಪಡ್ತೀರಾ ಅದಕ್ಕಿಂತ ಹೆಚ್ಚಾಗಿ 100 ಪಟ್ಟಷ್ಟು ಅವ್ರು ನೋವು ತಿಂತಾರೆ. ಯಾರು ಮಾಡಿರ್ತಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಪ್ರತಿ ಒಂದು ಮನೆಗೂ ಆಗುತ್ತೆ, ಅವ್ರ ಕರ್ಮ ಅವ್ರಿಗೆ ಸುತ್ತುತ್ತೆ. ಅದಕ್ಕೆ ಸ್ವಲ್ಪ ಇವತ್ತು ಡಲ್ಲಾಗಿ ಕುಂತ್ಬಿಟ್ಟಿದ್ದೀನಿ, ಸುಮ್ಮನೆ ಕುಂತ್ಬಿಟ್ಟಿದ್ದೀನಿ, ಏನಪ್ಪ ಇದು ಅಂತ.
ಮಹಾಲಕ್ಷ್ಮಿಗೆ ಉಗ್ದಂಗಾಗುತ್ತೆ. ಓಕೆ, ನನ್ನ ಕಂಟ್ರೋಲ್ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಅವ್ರ ಕರ್ಮಕ್ಕೆ ಅವ್ರು ಹೋಗ್ತಾರೆ. ಈ ಲಾಗನ್ನ ಅವ್ರು ನೋಡೇ ನೋಡ್ತಾರೆ. ಯಾರನ್ನ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಆ ಲಾಗಲ್ಲಿ ನನ್ನ ಲಾಗ್ ಯಾರು ನೋಡ್ತಾ ಇದ್ದಾರೋ ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಕರ್ಮ ಅವ್ರಿಗೆ ಸುತ್ತುತ್ತೆ ಅಷ್ಟೇ. ದೇವ್ರ ಹತ್ರ ಹೇಳ್ಕೊಳ್ಳೋದಷ್ಟೇ. ಅವ್ರವ್ರು ಮಾಡಿದ ಕರ್ಮ ಅವ್ರಿಗೆ ಸುತ್ತಲಿ. ನಾವು ಸತ್ಯ ಧರ್ಮದಲ್ಲಿ ಇದ್ದರೆ ನಮ್ಗೆ ತೋರಿಸ್ಕೊಡು. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಬಟ್ ನಮಗೆ ಯಾರು ಮಾಡ್ತಾರೋ ಅವ್ರಿಗೆ ಬಿಡಬೇಡ ಅಂತೀನಿ ನಾನು. ಬನ್ನಿ ಸ್ಟಾರ್ಟ್ ಮಾಡೋಣ, ಇಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡೋಣ. ಹಸಿ ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಡಲ್ಲಾಗಿ ಕುಂತಿದ್ದೆ ನಾನು, ಮತ್ತೇನಕ್ಕೂ ಅಲ್ಲ. ಕಾರ್ ಎಷ್ಟಂತ ವಾಶ್ ಮಾಡಬೇಕಲ್ವ ನಾವು? ಪ್ರತಿದಿನ ವಾಶ್ ಮಾಡೋಕ್ಕಾಗುತ್ತಾ ಆಫೀಸಿಗೆ ಹೋಗೋ ಟೈಮಲ್ಲಿ? ಗಾಡಿ ವಾಶ್ ಮಾಡೋಕ್ಕಾಗುತ್ತಾ ಪ್ರತಿದಿನ? ವಾರದಲ್ಲಿ 1 ವೀಕಲ್ಲಿ ಒಂದ್ಸಲಿ ವಾಶ್ ಮಾಡ್ತೀನಿ, ಕ್ಲೀನಾಗಿ ಇಟ್ಕೊಳ್ತೀನಿ. ಸೈಕಲು ಅಷ್ಟೇ, ನೆಟ್ ಬೋಲ್ಟ್ ತೆಗಿಯೋದು, ಚೈನ್ ಕಟ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ನನಗೆ ಅನಿಸ್ತಾ ಇದೆ ಅವ್ರ ಕರ್ಮ ಅವ್ರಿಗೆ ಸುತ್ತಾ ಇದೆ ಅನಿಸ್ತಾ ಇದೆ. ನನ್ನ ಗಾಡಿ ಅಂತಲ್ಲ, ಪ್ರತಿಯೊಬ್ಬರು ಗಾಡಿ ಮೇಲೇನೂ ಸಿಟ್ಟು ತೋರಿಸ್ಬಾರ್ದು ಯಾರೇ ಆಗಲಿ. ಇವಾಗ ರೋಡಲ್ಲೇ ನಾವು ಹೋಗ್ತಾ ಇರ್ತೀರಿ, ಯಾವುದಾದ್ರೂ ಒಂದು ಗಾಡಿಗೋ ಕಾರಿಗೋ ಗುದ್ದಿದ್ರೆ ಸಾರಿ ಕೇಳ್ತೀರಿ, ಅದೇನು ರಿಪೇರಿ ಇದೆ ಮಾಡಿಸ್ಕೊಡ್ತೀರಿ. ಅಕಸ್ಮಾತ್ ನಮ್ಮ ಗಾಡಿಗೆ ಬೇರೆಯವ್ರು ಬಂದು ಗುದ್ದಿದ್ರೆ ನಾವು ಸುಮ್ಮನೆ ಇರ್ತೀರಾ? ಇಲ್ಲ ತಾನೇ, ಮಾಡ್ಸೋರಿಗೂ ಬಿಡಲ್ಲ. ಆ ಥರ ಒಳ್ಳೆ ಮನಸ್ಸಿದ್ದವರು ಸಾರಿ ಕೇಳ್ತಾರೆ, ಮಾಡಿಕೊಡ್ತಾರೆ, ಉಗಿಯಲ್ಲ. ಅವರು ಒಳ್ಳೆ ಕುಟುಂಬದಿಂದ ಬಂದಿರಲ್ಲ, ಹಾಗಾಗಿ ನಮ್ಮ ಸಿಟ್ಟೆಲ್ಲ ಗಾಡಿ ಮೇಲೆ, ಕಾರ್ ಮೇಲೆ, ಸೈಕಲ್ ಮೇಲೆ ತೋರಿಸ್ತಾರೆ. ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ಅಂತೀನಿ. ಒಂದಲ್ಲ ಒಂದು ದಿವಸ ನಿಮ್ಮ ಕರ್ಮ ನಿಮ್ಗೆ ಸುತ್ತೇ ಸುತ್ತುತ್ತೆ, ಅದಂತೂ ನಿಜ. ಕಟ್ಟಿಟ್ಟಿದ್ದ ಬುತ್ತಿ ಹಿಂದ್ಗಡೆಯಿಂದ ಬರುತ್ತೆ ಬುತ್ತಿ. ಅಂದರೆ ನಮ್ಮ ಕರ್ಮ ನಮಗೆ ಹಿಂದಿಂದ ಬರುತ್ತಂತೆ. ನಾವು ಒಬ್ರಿಗೆ ಮೋಸ ಮಾಡಿ ಒಬ್ರಿಗೆ ಸುಳ್ಳು. ಬನ್ನಿ ಇವಾಗ ಹಸಿ ಮಾಡ್ತೀನಿ ನಾನು. ಸ್ವಲ್ಪ ಬದನೆಕಾಯಿ ಏನೇನು ಬೇಕಂತ ಹೇಳ್ಬಿಡ್ತೀನಿ. ಟೊಮೆಟೊ ಬೇಕು, ಆನಿಯನ್ ಬೇಕು, ಬದನೆಕಾಯಿ ಬೇಕು, ಹಸಿಮೆಣ್ಸಿನ್ಕಾಯಿ ಬೇಕು, ಕೊತ್ತಂಬರಿ ಸೊಪ್ಪಿಲ್ಲ ಆಪ್ಷನ್, ಬಟ್ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಇಲ್ಲ. ಆನಿಯನ್ ಅಂತೂ ಬೇಕೇ ಬೇಕು ಹಸಿ ಮಾಡೋಕ್ಕೆ. ಬನ್ನಿ, ಯಾವುದಾದ್ರೂ ಬದನೆಕಾಯಿ ಆಗಲಿ, ದಪ್ಪ ಬದನೆಕಾಯಿ ಇದ್ದರೆ ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಸಣ್ಣ ಬದನೆಕಾಯಿ ಅಂತೂ ಯೂಸ್ ಮಾಡೋದು ಬೇಡ. ನಂಗೆ ಒಂಥರ ಹಿಂಸೆ ಆದಂಗೆ ಆಗ್ತಾಯಿದೆ. ಅದೇ ಗಾಡಿ ಬಗ್ಗೆ ಹೇಳ್ದಲ್ಲ, ಅದೇ ಇದರಲ್ಲೇ ಇದ್ದೀನಿ, ಏನು ಮಾಡೋದಪ್ಪ ಹೆಂಗೆ ಏನು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಗ್ಲೋ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಸ್ಕಿನ್ನು ತುಂಬ ಗ್ಲೋ ಬಂದಿದೆ. ಸಸ್ಪೆನ್ಸ್ ಅದೆಲ್ಲ ನಾನು ಹೇಳ್ತೀನಿ. ನೋಡಿ, ಒಂದು ಪಿಂಪಲ್ಸೇ ಇಲ್ಲ ನನ್ನ ಸ್ಕಿನ್ ಮೇಲೆ, ನೋಡ್ತಾ ಇರ್ಬೋದು. ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ ಬೇಕಾದರೆ, ಇದೆಯಾ ನೋಡಿ. ಇದು ನಮ್ಮ MC ಆದಾಗ, ಅಂದರೆ ಡೇಟ್ ಆದಾಗ ಮಾತ್ರ ಒಂದು ಪಿಂಪಲ್ಸ್ ಆಗುತ್ತೆ ಇಲ್ಲಿ, ಅಥವಾ ಇಲ್ಲೆಲ್ಲರೂ ಒಂದು ಕಡೆ ಆಗುತ್ತೆ ಅಷ್ಟೇ. ಸ್ಕಿನ್ನು ಮಾತ್ರ ತುಂಬ ಗ್ಲೋ ಬರಬೇಕು ಅಂದರೆ ಒಂದು ಮೆಥಡ್ ಇದೆ, ಆ ಥರ ಮಾಡಿ ಎಷ್ಟು ಗ್ಲೋ ಬರುತ್ತೆ ಅಂದರೆ ತುಂಬ ಗ್ಲೋ ಬರುತ್ತೆ. ಮೇನು ಸ್ಕಿನ್ನು ಎಲ್ಲೇ ಹೊರಗಡೆ ಹೋಗಿ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಡಿ, ಸ್ಕಿನ್ನನ್ನು ವಾಶ್ ಮಾಡಿ. ಅದಕ್ಕೆ ಏನೇನು ಗ್ಲೋ ಹಚ್ಕೊಳ್ತೀನಿ ಅಂತ ತೋರಿಸ್ತೀನಿ. ತುಂಬ ಗ್ಲೋ ಬಂದಿದೆ, ನನಗೆ ಖುಷಿ. ಮೊದಲೇ ಗ್ಲೋ ಇತ್ತು ನನ್ನ ಸ್ಕಿನ್ನು, ಆ ಊರು ಈ ಊರು ಅಡ್ಡಾಡಿ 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 ಫುಲ್ಲು ಡಲ್ ಆಗಿಬಿಟ್ಟಿತ್ತು. ಇವಾಗ ಮತ್ತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೀನಿ. ಮನೇಲಿ ಇರೋದಂಥದ್ದೇ, ನೀವು ಪ್ರಯತ್ನ ಮಾಡಿ. ಬನ್ನಿ, ಇವಾಗ ಅದು ನೆಕ್ಸ್ಟ್ ಹೇಳ್ತೀನಿ. ನನಗೆ ಒಂಥರ ಟೆನ್ಷನ್ ಹಾಕಿ ಇದು ಮಾಡ್ತೆ. ಬನ್ನಿ, ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಬದನೆಕಾಯಿ ಈ ಸೈಜಿಂದು 4 ತೊಗೊಂಡಿದ್ದೀನಿ. ವಾಶಿಗೆ ಹಾಕ್ಬೇಡ, 4 ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಆಲೂಗೆಡ್ಡೆ 2 ತೊಗೊಂಡಿದ್ದೀನಿ, ಇನ್ನೊಂದು 2 ತೊಗೊಳ್ತೀನಿ, 4 ತೊಗೊಳ್ತೀನಿ. ಇವತ್ತು ನಮ್ಮ ಮನೇಲಿ ಗೆಸ್ಟ್ ಎಲ್ಲ ಬರ್ತಾಯಿದ್ದಾರೆ. ಚಪಾತಿ ಜೊತೆ ಮಾಡಿಕೊಟ್ರಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಚೆನ್ನಾಗಿ ವಾಶ್ ಮಾಡ್ಕೊಬಿಡೋಣ. ವಾಶ್ ಮಾಡಬೇಕದು, 2 ನೀರಲ್ಲಿ ಚೆನ್ನಾಗಿ ವಾಶ್ ಮಾಡೋಣ. ಫಸ್ಟು ಗ್ಯಾಸ್ ಹಚ್ಕೊಬಿಡೋಣ ನಾವು, ನಂತರ ಪಾತ್ರೆ ಇಡೋಣ.
ಒಂದು ಕಡಾಯಿ ದೊಡ್ಡದಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕೋಬಿಡೋಣ ನಾವು ಬೇಯಿಸೋಕ್ಕೆ. ಅಂದರೆ ಬೇಯಬೇಕಲ್ವ ತರಕಾರಿ ಎಲ್ಲ ಹಸಿ ಮಾಡೋಕ್ಕೆ, ಅದ್ರಗೋಸ್ಕರ. ಇಲ್ಲಿ ನೋಡಿ, ನೀರು ಬಾಯ್ಲ್ ಆಗ್ತಾ ಇದೆ. ಇವಾಗ ನಾನೇನು ಮಾಡ್ತೀನಿ, ಈ ತರಕಾರಿ ಎಲ್ಲ ಇರುತ್ತಲ್ಲ, ಈ ಥರ ಜಸ್ಟ್ ಒಂದು ಇಲ್ಲೇ ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಾ ನಾನು ಕ್ಯಾಮ್ರಾ ಇಟ್ಕೊಬಿಟ್ಟು ಇದು ಮಾಡ್ತಾಯಿದ್ದೀನಿ. ಇದನ್ನು ಜಸ್ಟ್ ಇಲ್ಲಿ ನೋಡಿ, ಮಾಡೋಕ್ಕಾಗ್ತಾಯಿಲ್ಲ, ಒಬ್ಬಳೇ ಮಾಡ್ಕೋಬೇಕು. ಮತ್ತು ಇಲ್ಲೊಂದು 4 ಪೀಸ್ ಇಷ್ಟು ಮಾಡಿಟ್ಕೊಬಿಡೋಣ. ಇಲ್ಲಿ ನೋಡಿ, ಈ ಥರ ಕಟ್ ಮಾಡಬೇಕಾಗುತ್ತೆ, 4 ಸೈಡು ಕಟ್ ಮಾಡಬೇಕಾಗುತ್ತೆ. ಫುಲ್ ಲಾಂಗಾಗಿ ಕಟ್ ಮಾಡಬೇಡಿ, ಅಂದರೆ ಉದ್ದ ಕಟ್ ಮಾಡಬೇಡಿ, ಜಸ್ಟ್ ಇಷ್ಟಿಷ್ಟೇ ಕಟ್ ಮಾಡಿದ್ರೆ ಸಾಕು. ಇಷ್ಟು ಕಟ್ ಮಾಡಿ ಬೇಯಿಸೋಕೆ ಹಾಕ್ಬಿಡೋಣ. ಬದನೆಕಾಯಿಗೂ ಮತ್ತು ಆಲೂಗೆಡ್ಡೆಗೆಲ್ಲ ಇದೇ ಥರ ಮಾಡ್ಕೊಂಡಿದ್ದೀನಿ. ಬದನೆಕಾಯಿದು ತೋರಿಸ್ತೀನಿ. ಇದು ತೊಟ್ಟೆನು ತೆಗೆಯೋದು ಬೇಡ ನಾವು. ನೋಡಿ, ತೊಟ್ಟೆನೂ ತೆಗೆಯೋದು ಬೇಡ, ಚೆನ್ನಾಗಿದೆ. ಈ ಥರ ಇಷ್ಟಿಷ್ಟೇ ಮಾಡ್ಕೊಳ್ಳಿ, ಒಂದು 4 ಥರ ಇಷ್ಟೇ ಮಾಡ್ಕೊಂಡ್ರೆ ಸಾಕು. ಇದೆಲ್ಲ ನಾವು ಬೇಯಿಸೋಕೆ ಹಾಕ್ಬಿಡೋಣ, ಬೇಯಬೇಕದು. ನೋಡಿ, ಆಲೂಗೆಡ್ಡೆ ಹಾಕೊಬಿಡೋಣ ಫಸ್ಟ್. ಆಲೂಗೆಡ್ಡೆ ಮೇನ್ ಅಲ್ವಾ, ಒಂದು 5ರಿಂದ 10 ನಿಮಿಷ ಬಾಯ್ಲ್ ಆಗಲಿ. ನಂತರ ಬದನೆಕಾಯಿ ಹಾಕ್ತಾಯಿದ್ದೀನಿ ನಾನು, ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಬಾಯ್ಲ್ ಆಗಬೇಕು. ಟೊಮೆಟೊನೂ ಅಷ್ಟೇ, ಟೊಮೆಟೊನೂ ಹಾಕ್ಕೋಬೇಕು. ನೋಡಿ, ಆಲೂಗೆಡ್ಡೆ ಯಾವ ಥರ ಮಾಡಿದ್ದೀನಿ, ಇಷ್ಟಿಷ್ಟು ಮಾಡಿದ್ರೆ ಸಾಕು, ಅಂದರೆ ಬೇಗ ಬೇಯುತ್ತೆ ಅಂತ ಅಷ್ಟೇ, ಮತ್ತೇನಲ್ಲ. ಈಗ ಟೊಮೆಟೊನೂ ಹಾಗೆ ಹಾಕೋಬಿಡೋಣ. ನೋಡಿ, ಈ ಟೊಮೆಟೊನೂ ಅಷ್ಟೇ, ಇಷ್ಟೇ 4 ಭಾಗ, ಫುಲ್ ಕಟ್ ಮಾಡೋದಲ್ಲ, ಇದಿಷ್ಟನ್ನು ಹಾಗೆ ಮಾಡಿದ್ದೀನಿ. ಇದಿಷ್ಟನ್ನು ಹಾಕ್ತೀನಿ ಟೊಮೆಟೊ. ಈಗ 5ರಿಂದ 10 ನಿಮಿಷವರೆಗೂ ಬೇಯಲಿ. ಒಂದು ಡ್ರಾಪ್ಸ್ ಎಣ್ಣೆ ಹಾಕಬೇಕು, ಬೇಗ ಬೆಂದೋಗ್ಬಿಡುತ್ತೆ, ಅದ್ರಗೋಸ್ಕರ ಬೇಗ ಬೇಯಬೇಕಲ್ವಾ. ಕುಕ್ಕರಲ್ಲಿ ಇಟ್ಟರೆ ಪಟ ಪಟ ಆಗುತ್ತೆ, ನಮ್ಮ ಕುಕ್ಕರಲ್ಲಿ ಟೇಸ್ಟ್ ಬೇಡ ನಮಗೆ, ಈ ಕಡಾಯದಲ್ಲೇ ಮಾಡೋಣ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಿಸಿಯಾಗಿದೆ ನೀರು, ಇದೊಂದು 5ರಿಂದ 10 ನಿಮಿಷ ಬಾಯ್ಲ್ ಆಗಲಿ. ಇವಾಗ 1 ಸ್ಪೂನು ಅಥವಾ ಅರ್ಧ ಸ್ಪೂನು ಎಣ್ಣೆ ಹಾಕೋಣ, ಬೇಗ ಬೇಯುತ್ತಲಿ. ಆಯಿಲ್ ಹಾಕ್ತಾಯಿದ್ದೀನಿ, ಒಂದೇ ಸ್ಪೂನ್ ಸಾಕು. ನೋಡ್ತಾ ಇರ್ಬೋದು, ಅರ್ಧ ಕೆ ಜಿನ ಹಿಟ್ಟು ಕಲಸಿಟ್ಟಿದ್ದೀನಿ, ಎಷ್ಟು ಸ್ಮೂತಾಗಿದೆ ಅಂತ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಇದು ನಮ್ಮ ಹನಿಗೆ ಪಿಕ್ಕಲ್ ಅಂದರೆ ತುಂಬ ಇಷ್ಟ, ಬೆಳ್ಳುಳ್ಳಿದು ಪಿಕ್ಕಲು. ನಾನು ಜಸ್ಟ್ ಸ್ವಲ್ಪ ಹಾಕಿದೆ, ತುಂಬ ಟೇಸ್ಟಿಯಾಗಿ ಬಂದಿದೆ. ಹಾಗೆ ಹೋಗ್ತಾ ಬರ್ತಾ ಬಾಯಲ್ಲಿ ನೀರು ಬರ್ತಾಯಿದೆ, ತಿನ್ನಬೇಕು ಅನಿಸ್ತಾ ಇದೆ. ಆದರೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ತಿನ್ನಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಬೆಳ್ಳುಳ್ಳಿ ಪಿಕ್ಕಲ್, ಉಪ್ಪಿನಕಾಯಿ. ಓಕೆ, ಇದು ತುಂಬ ಚೆನ್ನಾಗಾಗಿದೆ. ಇದು ಚಪಾತಿ ಮಾಡಬೇಕು, 1 ಗಂಟೆಗೆ ಮಾಡ್ತೀನಿ. ಅವ್ರು ಬರೋದು 2 ಗಂಟೆಗೆ ಊಟಕ್ಕೆ ಬರ್ತಾರೆ, ಗೆಸ್ಟೆಲ್ಲ ಆಫೀಸ್ ಕಡೆಯಿಂದ ಬರ್ತಾ ಇದ್ದಾರೆ. ಅವ್ರು ಬಂದು ಹೋದ ನಂತರ ನಾನು ಆಫೀಸಿಗೆ ಹೋಗಬೇಕು. ಬನ್ನಿ, ಹೀಗೆ ಮುಚ್ಚಿಟ್ಬಿಡೋಣ. ನಂತರ ನಮಕ್ ಹಾಕಬೇಕು. ನಮಕ್ ರುಚಿಗೆ ತಕ್ಕಷ್ಟು, ಅಂದರೆ ಉಪ್ಪು ಹಾಕಬೇಕಾಗುತ್ತೆ. 1 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ನಾನು. ಅದು ಬಾಯ್ಲ್ ಆಗಲಿ 5ರಿಂದ 10 ನಿಮಿಷವರೆಗೂ. ಇದ್ರ ಮೇಲೆ ನಾವು ಮುಚ್ಚಿಟ್ಬಿಡೋಣ, ಯಾಕಂದರೆ ಬಾಯ್ಲ್ ಆಗಬೇಕಲ್ವ ಬೇಗ ಬೇಗ, ಅದ್ರಗೋಸ್ಕರ. ಇವಾಗ ಸಿಪ್ಪೆ ಚೆನ್ನಾಗಿ ಬರ್ತಾಯಿದೆ ನೋಡಿ. ಕುಕ್ಕರಲ್ಲಿ ಹಾಕಿದ್ರೆ ತುಂಬ ಬೆಂದೋಗ್ಬಿಡುತ್ತೆ, ಅಷ್ಟೆಲ್ಲ ಬೇಡ ನಮಗೆ. ಇದೆಲ್ಲ ಸಿಪ್ಪೆನೂ ಇದೇ ಥರ ಬಿಡಿಸ್ಕೊಬಿಡೋಣ ಟೊಮೆಟೊ ಎಲ್ಲ. ಆದರೆ ಬದನೆಕಾಯಿಗೆ ಮಾತ್ರ ಬಿಡಿಸ್ಕೊಳ್ಳೋದು ಬೇಡ, ಅದು ತೊಟ್ಟು ಒಂದು ತೆಗೆದ್ರೆ ಆಯಿತು. ಈಗ ನೋಡಿ, ಟೊಮೆಟೊದು ತೆಗಿತಾ ಇದ್ದೀನಿ ನಾನು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಬದನೆಕಾಯಿದು ಈ ಕಡ್ಡಿ ಇರುತ್ತಲ್ವ, ಈ ಕಡ್ಡಿ ಒಂದು ತೆಗೆದ್ರೆ ಆಯಿತು.
ಇಲ್ಲಿ ನೋಡಿ, ಇದನ್ನು ತೆಗೆದ್ರೆ ಆಯ್ತು. ಈ ಸಿಪ್ಪೆ ತೆಗೆಯೋದು ಬೇಡ, ನಾವು ಹೀಗೆ ಹಾಕ್ಬಿಡೋಣ. ಬದನೆಕಾಯಿ ಎಲ್ಲ ಪಚಡಿ ಮಾಡೋಣ. ಕೈಯಲ್ಲಿ ಬೇಕಾದ್ರೆ ಮಾಡ್ಬೋದು, ನಾನು ಇದರಲ್ಲೇ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮಾಡಬೇಕಾಗತ್ತೆ. ನೀರು ಇರಬಾರ್ದು, ಅದೇ ನೀರು ಬಿಡುತ್ತೆ. ಇದೇ ಥರ ಎಲ್ಲನೂ ನಾವು ಮಾಡ್ಕೊಬಿಡೋಣ. ಮಾಡ್ಕೊಬಿಡೋಣ, ಪಚಡಿ ಮಾಡ್ಕೊಬಿಡೋಣ. ಮತ್ತೆ ಮಾಡಾಗಿದೆ. ಇವಾಗ ಆಲೂಗೆಡ್ಡೆ ಮಾಡ್ಬೇಕು ನಾವು. ನೋಡಿ, ಇವಾಗ ಆಗಿದೆ, ಚೆನ್ನಾಗಾಗಿದೆ. ಇನ್ನೊಂದಿದೆ ನೋಡಿ, ಇಲ್ಲಿ ನೋಡಿ, ಇದೊಂದಿದೆ, ಇದನ್ನು ಮಾಡಿಬಿಡ್ತೀನಿ. ಈಗ ನಾನು ಬದನೆಕಾಯಿ ಆಗಿದೆ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಂತರ ಆನಿಯನ್ ಹಾಕ್ತಾಯಿದ್ದೀನಿ. ಆನಿಯನ್ ಒಂದು 10 ತೊಗೊಳಿದ್ದೀನಿ, 10ರಿಂದ 12 ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಹಸಿದೇ ಹಾಕಬೇಕಿದ್ದು ಇದು ಆನಿಯನ್ನು ಮತ್ತು ಹಸಿಮೆಣ್ಸಿನ್ಕಾಯಿ. ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು, ಒಣದೆಲ್ಲ ಹಸಿಮೆಣ್ಸಿನ್ಕಾಯಿ, ಅದು ರೆಡ್ ಕಲರ್ ಚಿಲ್ಲಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಗ್ಯಾಸ್ ಹಚ್ಕೊಂಡು ಕಡಾಯಿ ಇಟ್ಬಿಡೋಣ. ಈಗ ಒಗ್ಗರಣೆಗೆ ಏನು ಬೇಕಂತ ಹೇಳ್ತೀನಿ. ಫಸ್ಟು ಕಡಾಯಿ ಡ್ರೈ ಆಗಲಿ, ಸಲ ಎಣ್ಣೆಣ್ಣೆ ಎಲ್ಲ ನೀರು ನೀರಿದೆ. ಈಗ ಹನಿಗೆ ಹೋಗಿ ಕರ್ಕೊಬಂದೆ. ಈಗ ಬನ್ನಿ, ಈಗ ಸ್ವಲ್ಪ ಬಿಸಿ ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕಾಗುತ್ತೆ, 3ರಿಂದ 4 ಸ್ಪೂನ್ ಹಾಕಬೇಕಾಗುತ್ತೆ. ಇದು ಫುಲ್ಲು ಡ್ರೈ ಆಗಲಿ. ಇದಾಗಿದೆ, ಡ್ರೈ ಆಗಿದೆ ಕಡಾಯಿ. ಈಗ ನಾನು ಎಣ್ಣೆನ ಹಾಕ್ತಾ ಇದ್ದೀನಿ, 3ರಿಂದ 4 ಸ್ಪೂನು. 3ರಿಂದ 4 ಸ್ಪೂನ್ ಹಾಕಿದ್ದೀನಿ. ಸಾಸಿವೆನ ಹಾಕ್ತಾ ಇದ್ದೀನಿ, ಒಂದು 3ರಿಂದ 4 ಸ್ಪೂನ್ ಹಾಕ್ತಾ ಇದ್ದೀನಿ ಸಾಸಿವೆ. ಚಟ್ಪಟ್ ಚಟ್ಪಟ್ ಅಂತ ಹಾಕಬೇಕದು. ಇದಕ್ಕೆ ಇದು ಚಟ್ಪಟ್ ಆದ ನಂತರ ಹಿಂಗೆ ಹಾಕಬೇಕು. ಸ್ಲಿಮ್ಮಲ್ಲಿ ಇಟ್ಕೊಳ್ಳೋಣ. ಹಾಂ, ಈ ಜೀರಾ ಇವಾಗ 2ರಿಂದ 3 ಸ್ಪೂನ್ ಹಾಕಬೇಕಾಗುತ್ತೆ. ನಾನು 2 ಸ್ಪೂನ್ ಹಾಕ್ತೀನಿ. ಸಣ್ಣ ಸ್ಪೂನಲ್ಲಿ 2, ದೊಡ್ಡ ಸ್ಪೂನಲ್ಲಾದರೆ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು. ಈಗ ಒಂದು ಸ್ಪೂನು ಹಿಂಗೆ ಹಾಕ್ತಾಯಿದ್ದೀನಿ, ಪುಡಿ ಹಿಂಗು. ನೋಡ್ಕೊಬಿಟ್ಟು ಹಾಕ್ಕೊಳ್ಳಿ, ಕೈ ಹೊಡಿಬಾರ್ದು, ಅದ್ರಗೋಸ್ಕರ ಹೇಳ್ತಾ ಇದ್ದೀನಿ. ಒಂದು 10 ಕಾಳು ಮೆಣಸು ತೊಗೊಂಡಿದ್ದೀನಿ, ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿಗೆ ಒಗ್ಗರಣೆಗೆ ಅಷ್ಟೇ. ನಂತರ ನಾವು ಏನು ಮಾಡಬೇಕು, ನೆಕ್ಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಬೆಳ್ಳುಳ್ಳಿ ಸ್ಮೆಲ್ ಬರಬೇಕು, ಅದು ಘಮ ಘಮ ಸ್ಮೆಲ್ ಬರಬೇಕು. ನಂತರ ಅರಿಶಿನ ಒಂದು 1/4 ಸ್ಪೂನ್ ಅಷ್ಟೇ ತೊಗೊಳ್ಳೋಣ. ಬೇಕಂದರೆ ಆಪ್ಷನ್, ಬೇಕಂದರೆ ಹಾಕಿ, ಇಲ್ಲರಿಲ್ಲ.
ಘಮ ಘಮ ವಾಸನೆ ಬರ್ತದೆ.
ಇದಾಗಿದೆ ನೋಡಿ, ಇದಾಗಿದೆ. ಬಂದ್ ಮಾಡ್ಕೊಬಿಡೋಣ, ಇನ್ನೊಂದು ಚೂರಾಗಲಿ. ಇದಾಯ್ತು. ಬೇಯಿಸುವಾಗ ಉಪ್ಪು ಹಾಕಿದೆ. ಈ ಉಪ್ಪನ್ನ ಇವಾಗ ಇದಾಗಿದೆ, ಪಚಡಿ ಆಗಿದೆ. ಇದಕ್ಕೆ ನೋಡ್ಕೊಬಿಟ್ಟು ಹಾಕೋಬೇಕಾಗುತ್ತೆ. ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ಇದು ಒಗ್ಗರಣೆ ಆಗಿದೆಯಲ್ಲ, ಇದು ಒಗ್ಗರಣೆನ ತಗೋಬಿಟ್ಟು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದಾಗಿದೆ ನೋಡಿ, ಒಗ್ಗರಣೆ ಫುಲ್ ಇದಕ್ಕೆ ಹಾಕ್ತೀನಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆಗಬೇಕು ಒಗ್ಗರಣೆ, ಉಪ್ಪು ಎಲ್ಲನೂ. ನೋಡಿ, ತುಂಬ ಚೆನ್ನಾಗಾಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆ. ಈಗ ಚಪಾತಿ ಮಾಡಿಬಿಡ್ತೀನಿ ಬೇಗ ಬೇಗ. ಇದು ಹೆಂಗಿದೆ ಅಂತ ಫಸ್ಟು ತಿಂದು ನೋಡಿ ನಾನು ನಿಮ್ಗೆ ಹೇಳ್ತೀನಿ. ಇದೆ, ಇದು ತುಂಬ ಚೆನ್ನಾಗಿದೆ. ರೊಟ್ಟಿ ಚಪಾತಿಗೆ ತಿನ್ನಿ, ತುಂಬ ಸಖತ್ತಾಗಿ ಕಾಣುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ತಿಂದು ನೋಡ್ತೀನಿ, ಯಾವ ಥರ ಇದೆ ಅಂತ ಹೇಳ್ತೀನಿ. ಇವಾಗ ಒಂದು 14-15 ಜನ ಮೆಂಬರ್ಸ್ ಬರ್ತಾ ಇದ್ದಾರೆ, ಗೆಸ್ಟ್ ಬರ್ತಾ ಇದ್ದಾರೆ. ಅವರಿಗೆ ಚಪಾತಿ ಹಸಿ ಮಾಡಿದ್ದೀನಿ. ಬನ್ನಿ, ಹೆಂಗಿದೆ ನೋಡೇ ಬಿಡೋಣ. ಫಸ್ಟ್ ಕೈಯಲ್ಲಿ ಹಾಕೋಬಿಟ್ಟು ನೋಡಿ. ತಿಂತಾ ಇದ್ದೀನಿ. ಕಾಳು ಮೆಣಸು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬದನೆಕಾಯಿ ಎಲ್ಲ ಹಾಗೆ ಬಾಯಲ್ಲಿ ಹಂಗಂಗೆ ಸಿಗ್ತಾ ಇದೆ. ಯಾಕೆ ನಗಾಡಿಸ್ತಿದ್ದಾರೆ ನೋಡಿ ಫ್ರೆಂಡ್.
ಇದೊಂದು ಇಟ್ಕೊಂಡಿಯಲ್ಲ ಅಷ್ಟು ತಿಂದು.
ಓ, ಇದೊಂದು ಇಟ್ಕೊಂಡಿದ್ದೀನಿ. ಇದು ಯಾಕೆ?
ಅದು ಸೇವಿಂಗ್ ಮಾಡಬೇಡ, ಕೊಡಿಲ್ಲಿ.
ಸ್ಪೂನು ಅಂತ. ಆಯ್ತು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೈ ಫ್ರೆಂಡ್, ಚಪಾತಿ ಜೊತೆ ತಿನ್ನ ತೋರಿಸ್ತೀನಿ. ಬಾಯ್.